Hi friends, welcome back to my YouTube channel. ನಾನು ನಿಮ್ಮ Meghna Mithun. ತುಂಬ ದಿನ ಆಗೋಯ್ತು, ತುಂಬ ತಿಂಗಳೇ ಆಯಿತು ನಾನು ವ್ಲಾಗ್ನ ಮಾಡೋಕ್ಕಾಗ್ದಲೇ. ಇವತ್ತೊಂದು ಸಣ್ಣ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ ಈ ನಡುವೆ, ಹಾಗಾಗಿ ವ್ಲಾಗ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಇವಾಗ ಸೀಸನ್ ಇರೋದ್ರಿಂದ ಶಾಪಲ್ಲಿ ತುಂಬ ಕೆಲಸ ಇರ್ತಿತ್ತು. ಅವಾಗೆಲ್ಲ ಆಗಿದ್ದಿದ್ರೆ ಬರೀ ಶಾಪ್ ನೋಡ್ಕೊಳ್ಳೋದಾಗಿತ್ತು. ಇವಾಗ ಸ್ಟಿಚಿಂಗು ಮಾಡ್ತಿರೋದ್ರಿಂದ ತುಂಬಾ ಬ್ಯುಸಿ ಆಗಿಬಿಟ್ಟಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಬಟ್ಟೆ ಎಲ್ಲ ಬರುತ್ತೆ, ನಾನು ಇಷ್ಟೊಂದು ಸ್ಟಿಚ್ ಎಲ್ಲ ಮಾಡ್ತೀನಿ ಅಂತೇಳ್ಬಿಟ್ಟು. ಬಟ್ ಇವಾಗ ತುಂಬ ಬಟ್ಟೆ ಬರೋದ್ರಿಂದ ನನಗೆ ಪುರ್ಸೋದು ಸಿಗ್ತಾ ಇಲ್ಲ. ಶಾಪ್ ಮೇಂಟೆನೆನ್ಸ್ ಎಲ್ಲ ಮಿಥುನ್ ಮಾಡ್ತಾ ಇದ್ದಾರೆ. ಶಾಪ್ ಮೇಂಟೆನೆನ್ಸ್ ಎಲ್ಲ ಮಿಥುನ್ ಮಾಡ್ತಾರೆ, ಬಟ್ ನನ್ನ ಸ್ಟಿಚಿಂಗ್ ಎಲ್ಲ ನಾನು ಮಾಡೋದ್ರಿಂದ ನಂಗೆ ಟೈಮ್ ಆಗಲ್ಲ. ಹಾಂ
ಯಾರು ಓನರಾ?
ಹಾಂ
உங்கள்கிட்ட எக்ரிமெண்ட் சைன் பண்ண.
ಹಾಂ
எக்ரிமெண்ட் சைன் பண்ணுறது சொல்ல வேண்டாம்.
ಆಫ್ಟರ್ನೂನ್ ಬ್ಯುಸಿ ಆಗಿರೋದ್ರಿಂದ ನಂಗೆ ವ್ಲಾಗ್ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಶಾಪ್ ಹಾಂ ಅಗ್ರಿಮೆಂಟು ರೆಡಿ ಮಾಡಿಸಿದ್ದೀನಿ. ಶಾಪಲ್ಲಿದ್ದರೆ ಇದೇ ಥರ ವ್ಲಾಗ್ ಮಾಡೋಕ್ಕಾಗಲ್ಲ ಕಂಟಿನ್ಯೂಸ್ ಆಗಿ, ಯಾರಾದರೂ ಬರ್ತಾ ಇರ್ತಾರೆ, ಹಾಗಾಗಿ ಬ್ಯುಸಿ ಆಗಿಬಿಟ್ಟಿದ್ದೆ. ಅದೇ ನಾನು ಹೇಳ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಂಗೆ ಇಷ್ಟೊಂದು ಬಟ್ಟೆ ಬರುತ್ತೆ, ನಾನು ಸ್ಟಿಚ್ ಮಾಡ್ತೀನಿ ಅಂತ. ಶಾಪನ್ನ ಸ್ಟಿಚಿಂಗಿಂದು ಒಂದು ಮೈಂಡಲ್ಲಿ ಇರಲೇ ಇಲ್ಲ, ಸ್ಟಿಚಿಂಗ್ ಮಾಡೋಣ ಅನ್ನೋದು ಒಂದು ಮೈಂಡಲ್ಲಿ ಇರಲೇ ಇಲ್ಲ. ಬರೀ ಶಾಪ್ ನೋಡ್ಕೊಂಡಿರೋಣ ಅನ್ನೋದೇ ನನ್ನ ಮೈಂಡಲ್ಲಿತ್ತು. ಆಮೇಲೆ ಮನೇಲಿ ಮಿಷಿನ್ ಇದ್ದಿದ್ದರಿಂದ ಮಿಷಿನ್ ತೊಗೊಬಂದು ಇಟ್ಕೊಂಡ್ವಿ ಶಾಪಿಗೆ. ಒಂದೊಂದೇ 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 ಅಂತೇಳಿ ನಾನು ಆವಾಗಲೇ ನಮ್ಮ ಆಂಟಿ ಹತ್ರ ಹೋಗ್ಬಿಟ್ಟು ನಾನು ಕಲ್ತಿದ್ದೆ. ಅಮ್ಮನ ತಂಗಿನೂ ಟೈಲರು, ಅವ್ರ ಹತ್ರ ಹೋಗ್ಬಿಟ್ಟು ನಾನು ಕಲ್ತಿದ್ದೆ. ನಾನು ಮನೆಯಲ್ಲಿದ್ದಾಗ, ಅಂದರೆ ಮದುವೆಗಿಂತ ಮುಂಚೆ ಕಾಲೇಜೆಲ್ಲ ಬಿಟ್ಟಾಗ ಅಕ್ಕಪಕ್ಕದ ಮನೆಯವ್ರದ್ದೆಲ್ಲ ಸ್ಟಿಚ್ ಮಾಡಿಕೊಡ್ತಾ ಇದ್ದೆ. ಇವಾಗ ಶಾಪಿಂಗ್ ಮಿಷಿನ್ ತೊಗೊಬಂದು ಇಟ್ಕೊಂಡ್ಮೇಲೆ ಒಂದೊಂದೇ ಸ್ಟಿಚ್ ಮಾಡಿ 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 ತುಂಬ ಬಟ್ಟೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೇಗೆ ಅಂದರೆ ನಾನು ಇವಾಗ ತುಂಬ ಬ್ಯುಸಿ ಇದ್ದೀನಿ, ನಂಗೆ ಆಗಲ್ಲ ಅಂತ ರಿಟರ್ನ್ ಕಳಿಸೋಷ್ಟು ಬಟ್ಟೆ ಬರ್ತಾ ಇದೆ. ದೇವ್ರ ದಯೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಬಟ್ಟೆ ಬರುತ್ತೆ, ನಾನು ಸ್ಟಿಚಿಂಗ್ ಇಷ್ಟೊಂದು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಬ್ಯುಸಿ ಆಗಿಬಿಟ್ಟೆ. ಬರೀ ಶಾಪ್ ನೋಡ್ಕೊಳ್ಳೋದಾದರೆ ಎಡಿಟಿಂಗ್ ಎಲ್ಲ ಮಾಡ್ಬೋದು. ಈ ಥರ ಬರೀ ಮಾತಾಡೋದೇನಾದರೂ ವೀಡಿಯೋಸ್ಗಳಿದ್ದರೆ ಹಾಗೆ ವೀಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ಬೋದು. ಜಾಸ್ತಿ ಹೊತ್ತು ಟೈಮ್ ಏನು ತೊಗೊಳಲ್ಲ ಈ ಎಡಿಟ್ ಮಾಡೋಕ್ಕೆ, ಕಟ್ ಮಾಡೋಕ್ಕೆ, ವಾಯ್ಸ್ ಓವರ್ ಕೊಡೋಕ್ಕೆ. ಬಟ್ ಈ ವ್ಲಾಗ್, ಡೈಲಿ ವ್ಲಾಗ್ ಎಲ್ಲ ಮಾಡಬೇಕಾದ್ರೆ ತುಂಬ ಹೊತ್ತಾಗುತ್ತೆ. ಇವಾಗ ವ್ಲಾಗ್ ಮಾಡಬೇಕಂದ್ರೆ ಕೆಲವೊಂದು ಕಟ್ ಮಾಡಬೇಕಾಗುತ್ತೆ, ವಾಯ್ಸ್ ಓವರ್ ಕೊಡಬೇಕಾಗುತ್ತೆ. ಹಾಗಾಗಿ ಎಡಿಟಿಂಗಿಗೆ ಕಷ್ಟ ಆಗ್ತಿತ್ತು. ನಾನು ಶಾಪಿಗೆ ಬಂದಿದ ತಕ್ಷಣ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಬ್ಯುಸಿ ಇರೋದ್ರಿಂದ ದಿನಕ್ಕೆ ನಾನು ನಾಲ್ಕು ಬ್ಲೌಸ್ ಹೊಲಿಲೇಬೇಕು ಅನ್ನೋದು ಒಂದು ಟಾರ್ಗೆಟ್ ಟಾರ್ಗೆಟ್ ಇಟ್ಕೊಂಡಿದ್ದೆ. ಹಾಗಾಗಿ ನಾನು ಟೈಮ್ ವೇಸ್ಟ್ ಮಾಡ್ತಾ ಇರಲಿಲ್ಲ. ಫ್ರೀ ಇದ್ದಾಗ ಮಾತ್ರ ಸ್ವಲ್ಪ ಮೊಬೈಲ್ ನೋಡ್ತಾ ಇದ್ದೆ, ಹಂಗೆ ಮಾಡ್ತಾಯಿದ್ದೆ. ಇವಾಗ ಇವತ್ತೊಂದು ಸ್ವಲ್ಪ ಫ್ರೀ ಇದ್ದೆ. ಫ್ರೀ ಇದ್ದೆ ಅಂತ ಏನಿಲ್ಲ, ಒಂದು ಫಿನಿಶಿಂಗ್ ಇತ್ತು. ಫಿನಿಶಿಂಗಿಗೆ ನಾನು ಒಬ್ರು ಅಕ್ಕನಿಗೆ ಕೊಡ್ತೀನಿ ಯಾವಾಗಲೂ. ಇದೊಂದು ಸ್ವಲ್ಪ ಬೇರೆ ಥರ ಇತ್ತು, ಹಾಗಾಗಿ ಅವ್ರಿಗೆ ಕೊಟ್ಟಿಲ್ಲ. ಸ್ವಲ್ಪ ಅಲ್ವಾ ನಾನೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನೇ ಮಾಡ್ಕೋತಿದ್ದೆ. ಹಾಗೆ ತುಂಬ ದಿನ ಆಯ್ತಲ್ಲ ನಾನು ವ್ಲಾಗ್ ಮಾಡ್ದಲೆ. ಹಾಗೆ ನನಗೆ ಕಮೆಂಟ್ ಮಾಡಿದ್ದೀರಾ, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ, ತುಂಬ ದಿನ ಆಯ್ತಲ್ವಾ ಅಂತೇಳ್ಬಿಟ್ಟು. ಹಾಗೆ ಕನೆಕ್ಷನ್ ಮಿಸ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇವತ್ತು ಹಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ.
ಇನ್ನು ನೆಕ್ಸ್ಟು ಫೋರ್ಟೀನ್ತ್ಗೆ ವಿಶು ಇರೋದ್ರಿಂದ ಕೇರಳಕ್ಕೆಲ್ಲ ಹೋಗ್ತೀವಿ. ಅವಾಗೆಲ್ಲ ವ್ಲಾಗ್ನ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ನನ್ನ ಕೇರಳದ ವ್ಲಾಗ್ನ ನೀವು ಅಷ್ಟೇ ಇಷ್ಟಪಟ್ಟು ನೋಡ್ತೀರಾ, ತುಂಬ ವ್ಯೂಸ್ ಎಲ್ಲ ಬರುತ್ತೆ ಕೇರಳ ವ್ಲಾಗ್ಗಳಿಗೆ. ಹಾಗಾಗಿ ಅದನ್ನು ಮಿಸ್ ಮಾಡೋದಲ್ಲ ಮಾಡಲ್ಲ. ಅಲ್ಲಿ ಹೋದಾಗ ಫ್ರೀ ಇರ್ತೀನಲ್ವ, ಹೆಂಗೂ ಅಲ್ಲಿ ಹೋದರೆ ಫುಲ್ ಫ್ರೀನೇ. ಆವಾಗ ವ್ಲಾಗೆಲ್ಲ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಏನಪ್ಪ ಅಂತ ಹೇಳಿದರೆ ಏನು ಮಾತಾಡೋದಂತ ಗೊತ್ತಿಲ್ಲ. ಫುಲ್ಲು ಅರೇಂಜ್ಮೆಂಟ್ ಮಾಡ್ತಾಯಿದ್ದಾರೆ. ಮತ್ತು ಸ್ವಲ್ಪ ಬ್ಯಾಂಗ್ಳೂರಿಗೆಲ್ಲ ಹೋಗೋಕ್ಕಿದೆ. ಸ್ವಲ್ಪ ಇವಾಗ ಜಸ್ಟ್ ಕಟ್ ಪೀಸಸ್ ಎಲ್ಲ ಇಟ್ಟಿದ್ವಿ, ಇನ್ನೊಂದು ಸ್ವಲ್ಪ ಇನ್ಮೇಲೆ ರೆಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅವಾಗಾದರೆ ಎಷ್ಟೋ ಬರೋದು ಅಮೌಂಟು ಸಾಕು, ಹೆಂಗೂ ಮಿಥುನ್ ದುಬೈಲಿ ಕೆಲಸ ಮಾಡ್ತಿದ್ದಾರೆ, ಅಡ್ಜಸ್ಟ್ ಆಗ್ತಿತ್ತು ಅಂತಿತ್ತು. ಇವಾಗ ಮಿಥುನು ದುಬೈಯಿಂದ ಬಂದಿದ್ದಾರಲ್ವ, ಇವಾಗ ನಾವು ಶಾಪನ್ನು ಮೇಂಟೈನ್ ಮಾಡಬೇಕು, ಶಾಪಿಂದನೇ ನಮಗೆ ಇನ್ಕಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಶಾಪಿನ ಬಗ್ಗೆ ಗಮನ ಹರಿಸ್ತಾ ಇದ್ದೀವಿ. ಇನ್ಮೇಲೆ ಸ್ವಲ್ಪ ರೆಡಿ ಎಲ್ಲ ಹಾಕ್ಬಿಟ್ಟು ಶಾಪನ್ನು ಚೆನ್ನಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡು ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಜಾಸ್ತಿ ತೊಗೊಬಂದು ಹಾಕಬೇಕು. ಬ್ಯಾಂಗ್ಳೂರ್ಗೆ ಹೋಗೋಕ್ಕಿದೆ ಶಾಪಿಂಗ್ ಎಲ್ಲ ಮಾಡೋಕ್ಕೆ, ಟಾಪ್ಸ್ಗಳು ರೆಡಿ ಡ್ರೆಸ್ಗಳೆಲ್ಲ ತೊಗೊಬಂದು ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಬೇರೆ ಕಡೆ ಎಲ್ಲೂ ಗಮನ ಹೋಗ್ದಂಗೆ ಶಾಪ್ ಬಗ್ಗೆನೇ ಜಾಸ್ತಿ ಸ್ವಲ್ಪ ಇಂಟ್ರೆಸ್ಟ್ನ ತೋರಿಸ್ಬಿಟ್ಟು ಮೇಂಟೈನ್ ಮಾಡ್ತಾ ಇದ್ದೀವಿ ಅಷ್ಟೇ. ತುಂಬ ದಿನ ಆಯ್ತಲ್ವಾ ಏನು ವ್ಲಾಗ್ ಮಾಡ್ದಲೇ, ಹಾಗಾಗಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಬ್ಲೌಸ್ನ ಸ್ಟಿಚ್ ಇದೊಂದು ಕೈಯಲ್ಲಿ ಇಟ್ಕೊಂಡಿದ್ದೆ, ನೋಡ್ಬೋದು, ಈ ಥರ ಸ್ಟಿಚ್ ಮಾಡಿದ್ದೀನಿ. ಐರನ್ ಎಲ್ಲ ಮಾಡಬೇಕು. ತುಂಬ ದಿನ ವ್ಲಾಗ್ ಮಾಡಿಲ್ಲ ಅಂತೇಳ್ಬಿಟ್ಟು ಅನ್ಸಬ್ಸ್ಕ್ರೈಬ್ ಎಲ್ಲ ಆಗಬೇಡಿ. ವ್ಲಾಗ್ ಮಾಡಿ ಹಾಕ್ತೀನಿ ಸ್ವಲ್ಪ ಫ್ರೀ ಆದಮೇಲೆ. ಇವಾಗ ಸೀಸನ್ ಅಲ್ವಾ, ಹಾಗಾಗಿ ತುಂಬ ಬ್ಯುಸಿ. ಇವಾಗ ಇನ್ನೊಂದು ಸ್ವಲ್ಪ ದಿನ ಈ ಮಳೆಗಾಲ ಎಲ್ಲ ಸ್ಟಾರ್ಟ್ ಆದರೆ ಸೀಸನ್ನು ಕಮ್ಮಿ ಆಗುತ್ತೆ, ಆವಾಗ ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ಡೈಲಿ ವ್ಲಾಗ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಶಾಪಿಗೆ ಒಬ್ಬರು ಬಂದಿದ್ದರು, ಅವರು ಹೇಳ್ತಾಯಿದ್ರು ವ್ಲಾಗು ನಾವೊಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವಿಡಿಯೋ ಮಾಡುವಾಗ ನಿಮ್ಗೆ ಹೇಳ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಇಲ್ಲ. ಬಟ್ ನನ್ನ ಶಾಪಿಗೆ ಬಂದವ್ರ ಹತ್ರ ಯಾರ ಹತ್ರನೂ ನಾನು ಹೇಳೋದೇ ಇಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅವತ್ತು ಅವರೊಬ್ಬರು ಬಂದು ಹೇಳೋವಾಗ ಮಿಥುನ್ ಹೇಳ್ತೀನಿ, ನೋಡು ಅವ್ರು ಬಂದು ಹೇಳ್ತಿದ್ದಾರೆ, ನೀನು ಹೇಳ್ಬೇಕು ತಾನೆ, ಇಷ್ಟೊಂದು ಜನ ಕಸ್ಟಮರ್ ಎಲ್ಲ ಬಂದಾಗ ತುಂಬ ಜನ ಸಬ್ಸ್ಕ್ರೈಬರ್ ಆಗ್ತಾರಲ್ವಾ ಅಂತ. ನಂಗೆ ಏನೋ ಒಂಥರ ಅದನ್ನೆಲ್ಲ ಹೇಳೋಕೆ ನಂಗೆ ಒಂಥರ ಅನಿಸುತ್ತೆ, ಏನು ಅನ್ಕೋತಾರೋ ಏನೋ ಅಂತ ಹೇಳ್ಬಿಟ್ಟು. ನಾನು ಈಗಲೂ ಅಷ್ಟೇ ನನ್ನ ಕೆಲವೊಂದು ವಾಟ್ಸಪ್ಪಲ್ಲಿ ನನ್ನ ವೀಡಿಯೋಸಿಂದ ಏನಾದರೂ ಲಿಂಕ್ ಹಾಕುವಾಗ ನಾನು ತುಂಬ ಜನ ಹೈಡ್ ಮಾಡಾಕ್ತೀನಿ. ನನಗೆ ಚೆನ್ನಾಗಿ ಪರಿಚಯ ಇರೋರಿಗೆ ಗೊತ್ತಿಲ್ಲ ನಾನು ವ್ಲಾಗ್ ಎಲ್ಲ ಮಾಡ್ತೀನಿ ಅಂತ, ಏನೋ ಒಂಥರ ನಂಗೆ ಶೈ ಅನಿಸುತ್ತೆ, ಹಾಗಾಗಿ ನಾನು ಹಾಕಲ್ಲ. ಅವರಾಗೆ ನೋಡೋದಾದರೆ ನೋಡಲಿ ಅನ್ನೋ ಒಂದು ಥಾಟ್ ನನಗೆ. ನಾನಾಗೆ ಹೇಳ್ಬಿಟ್ಟು ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಎಲ್ಲ ನಾನು ಇಲ್ಲಿ ಬಂದವ್ರಿಗೆ ಹೇಳೋದೇ ಇಲ್ಲ. ಅದಕ್ಕೆ ಅವ್ರು ಬಂದು ಯೂಟ್ಯೂಬ್ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಹಸ್ಬೆಂಡ್ಗೂ ಹೇಳಿ ಅನ್ನುವಾಗ ಮಿಥುನ್ ಹೇಳ್ತಾಯಿದ್ರು, ತಡಿ ನಾನು ಇಲ್ಲಿ Meghana Mithun Kannada vlog ಅಂತೇಳಿ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ ಅಂತ ಅಂತ ಹೇಳಿಬಿಟ್ಟು.
ಡೈಲಿ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬರ್ ಆಗ್ತಾರೆ. ನಾನು ತುಂಬ ಗ್ಯಾಪ್ ಎಲ್ಲ ಕೊಟ್ಟರೆ ವ್ಯೂಸು ಬರಲ್ಲ, ಏನೂ ಆಗೋಲ್ಲ. ಆದ್ರೂ ಇರಲಿ ಪರವಾಗಿಲ್ಲ, ನನ್ನ ಖುಷಿಗೋಸ್ಕರ ವ್ಲಾಗ್ ಮಾಡಿ ಹಾಕೋದು. ಸಬ್ಸ್ಕ್ರೈಬರು ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ವ್ಯೂಸ್ ತುಂಬ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ನಮ್ಮ ಖುಷಿಗೊಂಥರ ವ್ಲಾಗ್ ಮಾಡಿ ಹಾಕೋದು ಚೆನ್ನಾಗಿರುತ್ತೆ. ಅವಾಗಂತೂ ತುಂಬ ಇಂಟ್ರೆಸ್ಟ್ ಇತ್ತು, ಡೈಲಿ ವ್ಲಾಗೆಲ್ಲ ಮಾಡಿ ಹಾಕ್ತಾಯಿದ್ದೆ. ಇವಾಗ ಬ್ಯುಸಿ ಆಗಿರೋದ್ರಿಂದ ಟೈಮೇ ಸಿಕ್ಕಲ್ಲ ನಿಜವಾಗ್ಲೂ. ಟೈಮು ಶಾಪಲ್ಲಿ ಬ್ಯುಸಿ ಇರುತ್ತೆ, ಇನ್ನು ಮನೆಗೆ ಹೋಗಿ ವ್ಲಾಗ್ ಮಾಡೋಣ ಅಂದರೆ ಇಲ್ಲೇ ಟಯರ್ಡ್ ಆಗೋಗಿರುತ್ತಾ, ಅಯ್ಯೋ ಮಾಡಿದರೆ ಆಯಿತು ಅಂತ ಒಂದು ಲೇಸಿನೆಸ್ ಬಂದುಬಿಡುತ್ತೆ. ಮನೇಲಿ ಹೋದರೆ ಏನು ಅಷ್ಟೇನು ಅಂತ ಕೆಲಸ ಇರಲ್ಲ, ಯಾಕಂದರೆ ಮಿಥುನ್ ಹೆಲ್ಪ್ ಮಾಡ್ತಾರೆ ಮನೇಲೂ ಕೂಡ, ಇಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ. ಅಂದರೆ ಸ್ಟಿಚಿಂಗ್ ನಾನೇ ಮಾಡಬೇಕಲ್ವಾ, ಹಾಗಾಗಿ. ಓಕೆ, ನನಗೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಕಸ್ಟಮರ್ಗೆಲ್ಲ ಬಟ್ಟೆ ಎಲ್ಲ ಕೊಡೋದಿರುತ್ತೆ, ಇನ್ನೊಂದು ಸ್ವಲ್ಪ ಏನೇನೆಲ್ಲ ಬಾಕಿ ಇರುತ್ತೆ ಅದನ್ನೆಲ್ಲ ವೀಕ್ ಫುಲ್ಲು ಸ್ಟಿಚ್ ಮಾಡಿರೋದೆಲ್ಲ ಇವತ್ತೇ ನಾವು ಕೊಡಬೇಕಾಗುತ್ತೆ. ಹಾಗಾಗಿ ಫಿನಿಶಿಂಗ್ ಎಲ್ಲ ಮಾಡ್ತಾಯಿದ್ದೀನಿ, ಇದನ್ನೆಲ್ಲ ರೆಡಿ ಮಾಡಿ ಕಸ್ಟಮರಿಗೆ ಕೊಡ್ತೀನಿ. ಆದಷ್ಟು ಬೇಗ ಡೈಲಿ ವ್ಲಾಗ್ನ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಕೇರಳಕ್ಕೆ ಹೋಗೋ ವ್ಲಾಗ್ಗಳನ್ನೆಲ್ಲ ಮಿಸ್ ಮಾಡ್ಕೋಬೇಡಿ. ವಿಶು ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ತ್ರೀ ಮಂತ್ ಆಯಿತು ಅನಿಸುತ್ತೆ ನಾವು ಕೇರಳಕ್ಕೆ ಹೋಗ್ದಲೇ. ಪಾಪುನು ಕರ್ಕೊಂಡು ಕೇರಳಕ್ಕೆ ಹೋಗಬೇಕು ವಿಶು ಸೆಲೆಬ್ರೇಟ್ ಮಾಡೋಕ್ಕೆ. ಹಾಗೆ ಎಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸರಿ, ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಸಾರಿ ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.